Pahalgam ಪ್ರತಿಕಾರ. ಭಾರತ ಇವತ್ತು ಪಹಲ್ಗಾಮ್ನಲ್ಲಿ ಆಗಿರುವಂತಹ ಭಾರತೀಯ ಇಪ್ಪತ್ತಾರು ಜನರ ನರಮೇಧಕ್ಕೆ ಈಗ ಪ್ರತೀಕಾರಕ್ಕೆ ಮುಂದಾಗ್ತಾ ಇದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ಹೋದವರ ನರಮೇಧವನ್ನ ಮಾಡಿದ್ರು ದುಷ್ಟ ಉಗ್ರರು. ಇನ್ನೊಂದು ಕಡೆ ಹೈ ವೋಲ್ಟೇಜ್ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾನೆ ಇದ್ದಾರೆ. ಪಹಲ್ಗಾಮ್ ಪ್ರತೀಕಾರ ಸಂಬಂಧ ಸಿ ಸಿ ಎಸ್ ಮೀಟಿಂಗ್ ಒಂದು ಕಡೆ, ನಿನ್ನೆ ಕೂಡ ಸುದೀರ್ಘವಾದಂತಹ ಮೀಟಿಂಗ್ ಅನ್ನ ಮಾಡಿದ್ರು. ಭದ್ರತಾ ಸಮಿತಿ ಮೀಟಿಂಗ್ ಬಳಿಕ ಮಹತ್ವದ ಘೋಷಣೆ ಮಾಡುವ ಎಲ್ಲ ಲಕ್ಷಣಗಳು ಈಗ ಗೋಚರ ಆಗ್ತಾ ಇದ್ದಾವೆ. ಸುಮಾರು ಮೂವತ್ತು ನಿಮಿಷಗಳ ಕಾಲ ನಡೆದಂತಹ ಸಿ ಸಿ ಎಸ್ ಸಭೆ, ಪಹಲ್ಗಾಮ್ ದಾಳಿ ನಂತರದ ಎರಡನೇ ಸಿ ಸಿ ಎಸ್ ಮೀಟಿಂಗ್. ನಿನ್ನೆ ಕೂಡ ಒಂದೂವರೆ ಗಂಟೆ ಮೀಟಿಂಗ್ ಅನ್ನ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಸಿ ಸಿ ಎಸ್ ಸಭೆಯಲ್ಲಿ ಅಮಿತ್ ಶಾ ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಭಾಗಿಯಾಗಿದ್ರು. ಪಾಪಿ ಪಾಕಿಸ್ತಾನವನ್ನ ಹೇಗೆ ಹೆಡೆಮುರಿಯನ್ನ ಕಟ್ಟಬೇಕು ಅಂತ ಪ್ರಧಾನಿ ನರೇಂದ್ರ ಮೋದಿ ಈಗ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಹೈ ಲೆವೆಲ್ ಸಭೆ, ಹೈ ಲೆವೆಲ್ ಸಭೆಯಲ್ಲಿ ಬಹಳ ಹೈ ಲೆವೆಲ್ ವಿಚಾರದ ಬಗ್ಗೆ ಇವತ್ತು ಚರ್ಚೆ ಆಗಿದೆ. ಪಹಲ್ಗಾಮ್ಗೆ ಪ್ರತೀಕಾರವನ್ನ ತೀರಿಸಿಕೊಳ್ಳೇಬೇಕು ಭಾರತ ಈಗ ಶಪಥ ಮಾಡಿದೆ. ಪಹಲ್ಗಾಮ್ನಲ್ಲಿ ಜೀವ ಬಿಟ್ಟಂತಹ ಇಪ್ಪತ್ತಾರು ಜನ ಅಮಾಯಕರ ಜೀವಕ್ಕೆ ಈಗ ಬೆಲೆ ತೆತ್ತಲೇಬೇಕಾಗಿದೆ. ಹಾಗಾಗಿ ಈಗ ಸಭೆಗಳ ಮೇಲೆ ಸಭೆ ಮಾಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ನಿನ್ನೆ ಕೂಡ ಒಂದೂವರೆ ಗಂಟೆ ಮೀಟಿಂಗ್ ಆಗಿದೆ. ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಸಿ ಡಿ ಎಸ್ ಸೇರಿದಂತೆ ಸಾಕಷ್ಟು ಜನ ನಿನ್ನೆಯ ಸಭೆಯಲ್ಲಿ ಕೂಡ ಭಾಗಿಯಾಗಿದ್ರು. ಇವತ್ತು ಕೂಡ ಸಭೆಯನ್ನ ಮಾಡಿದ್ದಾರೆ. ಮೂವತ್ತು ನಿಮಿಷಗಳ ಕಾಲ ಸಭೆಯನ್ನ ಮಾಡಿದ್ದಾರೆ. ಒಂದು ಕಡೆ ಪಾಕಿಸ್ತಾನ ಅಕ್ಷರಶಃ ನಲುಗಿ ಹೋಗಿದೆ. ಪಾಕಿಸ್ತಾನದ ಸೈನಿಕರು ಈಗ ಸಾಮೂಹಿಕ ರಾಜೀನಾಮೆಗೆ ಮುಂದಾಗ್ತಾ ಇದ್ದಾರೆ. ಸೇನಾ ಮುಖಂಡ ಏನಿದಾನಲ್ಲ ಆಸಿಮ್, ಈ ಆಸಿಮ್ ಮುನೀರ್ ಈಗ ಎಸ್ಕೇಪ್ ಆಗಿದ್ದಾನೆ, ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ. ಇನ್ನೊಂದು ಕಡೆ ವಿಪರ್ಯಾಸ ಅಂದ್ರೆ ಈ ಪಾಕಿಸ್ತಾನ ಪಾಕಿಸ್ತಾನದ ಸೇನಾ ಮಾಜಿ ಕಮಾಂಡರ್ ಹಾಶಿಮ್ ಮೂಸಾ ಈ ಉಗ್ರರಿಗೆ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾನೆ. ಅಂದ್ರೆ ಪಾಕಿಸ್ತಾನದ ಸೇನೆಗೆ ಕೊಡುವಂತಹ ಟ್ರೈನಿಂಗು ಈ ಉಗ್ರರಿಗೆ ಕೊಟ್ಟಿದ್ದಾನೆ. ಲಷ್ಕರ್ ಎ ತೊಯ್ಬಾದ ಸಂಘಟನೆ ಇದರ ಒಂದು ಹೊಣೆಗಾರಿಕೆಯನ್ನು ಹೊತ್ಕೊಂಡಿದೆ. ಪಹಲ್ಗಾಮ್ ದಾಳಿ ನಂತರದ ಬೆಳವಣಿಗೆ ಗಡ್ಡೆ ಬಗ್ಗೆ ಸಾಕಷ್ಟು ಮಾಹಿತಿ ಈಗ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಭೆಯಲ್ಲಿ ಮಹತ್ವದ ಮಾತುಕತೆಯಾಗಿದೆ. ಕೇಂದ್ರದ ಮುಖ್ಯ ಕಾರ್ಯದರ್ಶಿ ಗೋವಿಂದ್ ಮೋಹನ್ ಸೇರಿದಂತೆ ಸಾಕಷ್ಟು ಜನ ಒಂದಿಷ್ಟು ಚರ್ಚೆಯನ್ನು ಮಾಡಿದ್ದಾರೆ. ಇನ್ನು B S F director general, Assam ರೈಫಲ್ಸ್ನ director general, ಇನ್ನು N S G director general, C R P F ಮುಖಂಡರು ಸೇರಿದಂತೆ ನರೇಂದ್ರ ಮೋದಿ ಈ ಒಂದು ಸಭೆಯಲ್ಲಿ ಪಾಕಿಸ್ತಾನಕ್ಕೆ ಸಾಕಷ್ಟು ಟೆನ್ಷನ್ ಆಗ್ತಾ ಇದೆ. ಶತ್ರು ರಾಷ್ಟ್ರ ಸಂಹಾರಕ್ಕೆ ಹೇಗಿದೆ ಹಾಗಾದ್ರೆ ನಮೋ ಮೆಗಾ ಪ್ಲಾನ್? ಈಗಾಗಲೇ ಸೇನಾ ಮುಖ್ಯಸ್ಥರ ಜೊತೆನೂ ಕೂಡ ಮೋದಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ದಾರೆ. ವಾಯುಸೇನೆ, ನೌಕಾಸೇನೆ, ಇನ್ನು ಭೂಸೇನೆಯ ಮುಖಂಡರ ಜೊತೆನೂ ಕೂಡ ಈಗ ಪ್ರಧಾನಿ ನರೇಂದ್ರ ಮೋದಿ ಸಭೆಯನ್ನು ಮಾಡಿದ್ದಾರೆ. ಸಿ ಡಿ ಎಸ್ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು, ರಾಜನಾಥ್ ಸಿಂಗ್ ಕೂಡ ಭಾಗಿಯಾಗಿದ್ರು, ರಕ್ಷಣಾ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡ ಭಾಗಿಯಾಗಿದ್ದಂಥ ಸಭೆಯನ್ನು ಗಮನಿಸ್ತಾ ಇದ್ದೀರಾ. ಈ ಎರಡು ಸಭೆಗಳನ್ನು ಈಗ ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಅಂದ್ರೆ ಸೇನೆಗೆ ಪರಮಾಧಿಕಾರವನ್ನ ನಮೋ ಕೊಟ್ಟಿದ್ದಾರೆ. ನೀವೇನೇ ನಿರ್ಧಾರ ತೆಗೆದುಕೊಳ್ಳಿ, ಅದಕ್ಕೆ ನಮ್ಮ ಸಹಮತ ಇದೆ. ಇದು ಪ್ರಧಾನಿ ನರೇಂದ್ರ ಮೋದಿಯವರು ಈಗ ಸೇನೆಗೆ ಕೊಟ್ಟಂತಹ ಮಾಹಿತಿ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನ್ಯೂಸ್ ಡೆಸ್ಕ್ ಇಂದ ನಮ್ಮ ಪ್ರತಿನಿಧಿ ವಿನೋದ್ ಈಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ಲಿಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ವಿನೋದ್, ಬಹಳ ಮುಖ್ಯವಾಗಿ ಪಹಲ್ಗಾಮ್ನಲ್ಲಿ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಏನು ಉಗ್ರರು ನರಮೇಧವನ್ನು ಮಾಡಿದ್ರು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಭಾರತೀಯ ಪ್ರತಿಯೊಬ್ಬರ ರಕ್ತ ಕುದಿತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ, ಮಹತ್ವದ ನಿರ್ಧಾರಕ್ಕೆ ಈಗ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಪಾಕಿಸ್ತಾನದ ಸೇನಾ ಸೇನೆ ಈಗ ಪತ್ರಗುಟ್ಟಿದೆ, ಒಂದು ಕಡೆ ರಾಜೀನಾಮೆ ಕೊಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಏರ್ ಸ್ಟ್ರೈಕಾ ಸರ್ಜಿಕಲ್ ಸ್ಟ್ರೈಕಾ ಅಂತ ಈಗ ಭಾರತೀಯ ಪ್ರತಿಯೊಬ್ಬರು ಕೂಡ ಈಗ ಎದುರು ನೋಡ್ತಾ ಇದ್ದಾರೆ. ಏನೆಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗಿದೆ ವಿನೋದ್?
ಕಚ್ಚಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಂದು ಎರಡನೇ ತಮ್ಮ pahalgam ಅಟ್ಯಾಕ್ ಆದ ನಂತರ ಸತತವಾಗಿ ಎರಡನೇ ಸಿ ಸಿ ಎಸ್ ಸಭೆಯನ್ನು ಇವತ್ತು ತಮ್ಮ ನಿವಾಸದಲ್ಲಿ ಮಾಡಿದ್ರು. ಈ ಒಂದು ಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಗಿರ್ಲಿ, ಮತ್ತೆ ರಾಜನಾಥ್ ರಾಜನಾಥ್ ಸಿಂಗ್ ರಕ್ಷಣಾ ಸಚಿವ, ಮತ್ತೆ ವಿದೇಶಾಂಗ ಸಚಿವ ಜೈಶಂಕರ್, ಎನ್ ಎಸ್ ಎ ಮುಖ್ಯಸ್ಥ ಅಜಿತ್ ದೋವಲ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೇರಿ ನಾಲ್ಕು ಜನ ಒಂದು ಕ್ಲೋಸ್ ಡೋರ್ ಒಂದು ಮೀಟಿಂಗ್ ಮಾಡ್ತಾರೆ. ಈ ಒಂದು ಮೀಟಿಂಗ್ ನಲ್ಲಿ ಹಲವಾರು ಡಿಫೆನ್ಸ್ ಬಗ್ಗೆ, ಅಂದ್ರೆ ರಾಜ್ಯತಾಂತ್ರಿಕವಾಗಿ ನಿರ್ಧಾರ ಬಿಟ್ಟು ಅದ್ರ ಬಗ್ಗೆ ನಾವು ದಾಳಿ ದಾಳಿ ವಿಚಾರದಲ್ಲಿ ಯಾವ ತರ ಹೋರ ಈ ಒಂದು ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರ ಕೊಡ್ಬೇಕು ಅನ್ನೋ ವಿಚಾರಗಳು ಈಗಾಗಲೇ ಒಂದು ಚರ್ಚೆ ಆಗಿದಾವೆ. ಅಂದ್ರೆ ಈಗಾಗಲೇ ಏನು ಈಗ ನಾವು ಭಾರತದಲ್ಲಿ ಏರ್ ಸ್ಟ್ರೈಕ್ ಮಾಡಿದೀವಿ, ಮತ್ತೆ ಇನ್ನೊಂದು ಹಲವಾರು ಸ್ಟ್ರೈಕ್ ಗಳು ಮಾಡಿದ್ವಿ. ಆದ್ರೆ ಜಲಮಾರ್ಗದ ಮೂಲಕ ಯಾವುದೇ ರೀತಿ ಒಂದು ಇದು ಅನ್ನ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡ್ತಾರೆ. ಸೊ ಹಾಗಾಗಿ ಆ ಮೂಲಕ ನಾವು ತಕ್ಕ ಉತ್ತರ ಕೊಡ್ಬೇಕಾ ಪಾಕಿಸ್ತಾನಕ್ಕೆ ಅನ್ನೋದು ಈಗಾಗಲೇ ಒಂದು ಚರ್ಚೆ ಆಗಿದೆ ಸಭೆಯಲ್ಲಿ. ಆ ಒಂದು ಸಭೆ ನಂತರ ಈಗ ಇವತ್ತು ಮತ್ತೆ ಇನ್ನು ಹಲವಾರು ವಿಚಾರಗಳು, ಅಂದ್ರೆ ಇದಷ್ಟೇ ಅಲ್ಲ, ರಾಜತಾಂತ್ರಿಕವಾಗಿ ನಾವು ಹೆಂಗ್ ಬಗ್ಗು ಬಡಬೇಕು ಪಾಕಿಸ್ತಾನವನ್ನ, ಮತ್ತೆ ಅದ್ರ ಜೊತೆಗೆ ಮತ್ತು ಈಗ ಸೇನೆಗೆ ಕೊಟ್ಟಿರ್ತಕ್ಕಂಥ ಪರಮಾಧಿಕಾರ, ಯಾಕಂದ್ರೆ ಇವತ್ತಿನ ಸಭೆಯಲ್ಲಿ ಸೈನ್ಯದ ಮುಖ್ಯಸ್ಥರು ಸಹ ಒಂದು ಯಾರು ಇರ್ಲಿಲ್ಲ. ಆ ಒಂದು ವಿಚಾರವಾಗಿ ಸೇನೆಗೆ ಯಾವ ತರ ನಾವು ಆ ಪರಮಾಧಿಕಾರ ಕೊಡ್ಬೇಕು, ಪರಮಾಧಿಕಾರ ಕೊಟ್ರೆ ಯಾವ ಭಾಗದಲ್ಲಿ ನಾವು ಹೆಚ್ಚು ಸೈನ್ಯವನ್ನ ಡೆಪ್ಯೂಟ್ ಮಾಡಬೇಕು ಅನ್ನೋ ವಿಚಾರವನ್ನು ಸಹ ಈಗ ನಿರ್ಧಾರವನ್ನು ಮಾಡಲಾಗಿದೆ. ಜೊತೆಗೆ ಸಣ್ಣ ಈಗ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಇರುವ ಕಾರಣ ಈಗ ನೆಕ್ಸ್ಟ್ ಪೊಲಿಟಿಕಲ್ ಅಂದ್ರೆ ಏನು ರಾಜಕೀಯ ಸಂಪುಟ ಸಮಿತಿ ನಡೆಯುತ್ತೆ, ಆ ಒಂದು ಸಂಪುಟ ಸಮಿತಿಯಲ್ಲಿ ಈಗ ಏನು ನಾಲ್ಕು ಜನ ಕ್ಲೋಸ್ ಡೋರ್ ಮೀಟಿಂಗ್ ಅಲ್ಲಿ ವಿಚಾರಗಳು ಪ್ರಸ್ತಾಪ ಆಗಿದೆ, ಅದನ್ನು ಸಹ ಒಂದು ಆ ಒಂದು ಸಭೆಯಲ್ಲಿ ಪ್ರಸ್ತಾಪ ಮಾಡಲಾಗುತ್ತೆ. ಪ್ರಸ್ತಾಪ ಮಾಡಿ ಅಲ್ಲಿರ್ತಕ್ಕಂತ ಒಂದು ಸದಸ್ಯರಿಂದ ಏನು ವಿಚಾರಗಳು ಬರ್ತವೆ, ಏನು ಮಾಹಿತಿಗಳು ಬರ್ತವೆ, ಆ ಒಂದು ಮಾಹಿತಿಗಳನ್ನು ಈಗಾಗಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಲೆಕ್ಟ್ ಮಾಡ್ತಾರೆ. ಜೊತೆಗೆ ಇಂದಿನ ಸಭೆ ಈಗ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ನರೇಂದ್ರ ಮೋದಿ ಅವರು ಸಿ ಡಿ ಎಸ್ ಆಗ್ಲಿ, ಎನ್ ಎಸ್ ಕೆ ಆಗ್ಲಿ, ಮತ್ತೆ ಎಲ್ಲಾ ಮುಖ್ಯಸ್ಥರ ಜೊತೆ ಸಭೆ ಮಾಡಿದ್ರು. ಆ ಒಂದು ಸಭೆಯಲ್ಲಿ ಸಹ ಒಂದು ಕೇವಲ ನಲ್ವತ್ತು ನಿಮಿಷ ಸೀಮಿತವಾಗಿತ್ತು. ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಮತ್ತೆ ಎನ್ ಎಸ್ ಎ ಮುಖ್ಯಸ್ಥ ಅಜಿತ್ ದೋವಲ್ ಈ ಮೂರು ಜನನು ಒಂದು ಮೀಟಿಂಗ್ ಮಾಡಿದೆ. ಆ ಒಂದು ಮೀಟಿಂಗು ಸಹ ಒಂದು ನಲವತ್ತು ನಿಮಿಷಕ್ಕೆ ಸೀಮಿತವಾಗಿತ್ತು. ಜೊತೆಗೆ ಇಂದಿನ ಸಭೆಯನ್ನು ಸಹ ನೋಡಿದರೆ ಇದು ಕೇವಲ ನಲವತ್ತು ನಿಮಿಷಕ್ಕೆ ಒಂದು ಸೀಮಿತವಾಗಿತ್ತು. ಎಲ್ಲೋ ಒಂದ್ ಕಡೆ ಒಂದು ನಲವತ್ತು ನಿಮಿಷದ ಒಂದು ಮೀಟಿಂಗ್.
ವಿನೋದ್, ಇಲ್ಲಿ ಬಹಳ ಮುಖ್ಯವಾಗಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರೋದಂದ್ರೆ, ಈಗ ಸರ್ಕಾರದ ಮಟ್ಟದಲ್ಲಿ ಉನ್ನತ ಮಟ್ಟದ ಸಭೆಗಳಾಗ್ತಾ ಇದೆ, ಸೇನೆಗೆ ಈಗ ಪರಮಾಧಿಕಾರವನ್ನ ಮೋದಿಯವರು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಈಗ ಎನ್ ಐ ಎ ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದೆ. ನಿನ್ನೆ ಸಾಕಷ್ಟು ಹೈಪ್ ಪಡ್ಕೊಂಡಿದ್ದು ಅಂದ್ರೆ ಆ ಜಿಪ್ ಲೈನರ್ ಅಲ್ಲಾಹು ಅಕ್ಬರ್ ಅಂತ ಹೇಳಿದ್ದ, ಆ ನಿಜಕ್ಕೂ ಅವನು ಜಿಪ್ ಲೈನರ ಅಥವಾ ಉಗ್ರನ, ಆ ಬಗ್ಗೆನೂ ಒಂದಿಷ್ಟು ತನಿಖೆ ಆಗ್ತಾ ಇತ್ತು. ಅದ್ರ ಜೊತೆಗೆ ಈಗ ಕರ್ನಾಟಕ ಸೇರಿದಂತೆ ಈಗೇನೀಗ ಜೀವ ಬಿಟ್ಟರಲ್ಲ ಇಪ್ಪತ್ತಾರು ಜನ, ಅವ್ರ ಮನೆಗೂ ಕೂಡ ಎನ್ ಐ ಎ ಹೋಗಿ ಕಾರ್ಯಾಚರಣೆಯನ್ನ ಮಾಡಿದೆ, ಒಂದಿಷ್ಟು ಮಾಹಿತಿ ಸಂಗ್ರಹ ಮಾಡಿದೆ. ಆ ತನಿಖೆಯಲ್ಲಿ ಬಂದು ನಿಂತಿದೆ ಅಂತ ವಿನೋದ್.
ಸಚಿನ್, ಈಗಾಗಲೇ ಎನ್ ಐ ಎ ಅಧಿಕಾರಿಗಳು ತನಿಖೆ ಕ್ಷಣ ಕ್ಷಣದ ತನಿಖೆಯ ಮಾಹಿತಿಯನ್ನು ಈಗಾಗಲೇ ಕೇಂದ್ರ ಸರ್ಕಾರದ ಜೊತೆ ಒಂದು ಒಡನಾ ಸಂಪರ್ಕದಲ್ಲಿದ್ದ ಆ ಒಂದು ಮಾಹಿತಿಯನ್ನ ಏನ್ ಎಲ್ಲಿಗೆ ಬಂದಿದೆ ತನಿಖೆ, ಈಗಾಗಲೇ ಒಂದು ಭಾರತದಲ್ಲಿ ಇಪ್ಪತ್ತಾರು ಜನ ಏನು ಸತ್ರು ಒಂದು ಪ್ರವಾಸಿಗರು ಆ ಒಂದು ಎಲ್ಲ ಪ್ರತಿಯೊಬ್ಬರು ಮನೆಗೆ ಹೋಗಿ ಮಾಹಿತಿ ಕಲೆಕ್ಟ್ ಮಾಡಿಬಿಟ್ಟು ಒಂದು ಕೇಂದ್ರ ಸರ್ಕಾರಕ್ಕೆ ಪಿನ್ ಟು ಪಿನ್ ಮಾಹಿತಿಯನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಖುದ್ದಾಗಿ ಕೇಂದ್ರ ರಕ್ಷಣಾ ಸಚಿವ ಆಗಿರ್ತಕ್ಕಂಥ ಅಮಿತ್ ಶಾ, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇಬ್ರು ಸಹ ಒಂದು ಖುದ್ದಾಗಿ ಈ ಒಂದು ವಿಚಾರನ ಆ ತಿಳ್ಕೊತಾ ಇದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಬಂತು, ಯಾರ್ಯಾರು ಇದರಲ್ಲಿ ಅರೆಸ್ಟ್ ಆಗಿದ್ದಾರೆ, ಮತ್ತೆ ಎಷ್ಟು ಜನ ನೀವು ಆ ಇದು ವಶಕ್ಕೆ ಪಡೆದಿದ್ದೀರಾ, ಯಾರ್ಯಾರ ಮೇಲೆ ಡೌಟ್ ಇತ್ತು, ಇದುವರೆಗೆ ಎಷ್ಟು ಮನೆಗಳನ್ನ ಧ್ವಂಸ ಮಾಡಲಾಗಿದೆ, ಈ ಎಲ್ಲಾ ವಿಚಾರಗಳನ್ನು ತಾವು ಒಂದು ಆ ಚರ್ಚೆಯನ್ನು ಇವತ್ತಿನ ಸಭೆಯಲ್ಲಿ ಮಾಡಲಾಗಿದೆ. ಜೊತೆಗೆ ಇನ್ನು ಎನ್ ಐ ಎ ತನಿಖೆಗೆ ಇನ್ನು ಯಾವ ರೀತಿ ನಮ್ಮ ನಮ್ಮ ಬೆಂಬಲ ಕೊಡಬೇಕಾ ಅಥವಾ ಫ್ರೀ ಹ್ಯಾಂಡ್ ಕೊಡಬೇಕಾ, ಎನ್ ಐ ಎ ತನಿಖೆಯಲ್ಲಿ ಏನಾಗ್ತಿದೆ ಪ್ರಸ್ತುತವಾಗಿ ಅನ್ನೋದು ಸಹ ಒಂದು ಈಗಾಗಲೇ ಒಂದು ಚರ್ಚೆ ಮಾಡಲಾಗಿದೆ. ಜೊತೆಗೆ ಈಗಾಗಲೇ ಕೆಲವೊಂದಿಷ್ಟು ಭಾಗ ಅಂದ್ರೆ ಪಾಕಿಸ್ತಾನದ ಕರಾಚಿ ಆಗಿರಲಿ ಮತ್ತೆ ಬಲೂಚಿಸ್ತಾನ ಆಗಿರಲಿ, ಕೆಲವೊಂದಿಷ್ಟು ಭಾಗದಲ್ಲಿ ನಾವು ಯಾವ ತರ ಹೋರ ಅಂದ್ರೆ ಆ ದಾಳಿ ಮಾಡಬೇಕು, ಆ ಈಗಾಗಲೇ ಒಂದು ರಾಜತಾಂತ್ರಿಕವಾಗಿ ನಾವು ಆ ಒಂದು ಹೊಡೆತವನ್ನು ಕೊಟ್ಟಿದ್ದೇವೆ, ಅಧಿಕೃತವಾಗಿ ರಾಜತಾಂತ್ರಿಕವಾಗಿ ಯುದ್ಧ ಆರಂಭ ಮಾಡಿದ್ವಿ. ಆದ್ರೆ ಆ ಡಿಫೆನ್ಸ್ ಅಂದ್ರೆ ರಕ್ಷಣಾ ವ್ಯವಸ್ಥೆಯನ್ನ ನಾವು ಅವ್ರ ಮೇಲೆ ಯುದ್ಧ ಆರಂಭ ಮಾಡ್ಬೇಕು.
ಓಕೆ,
ಆರಂಭ ಮಾಡಿದ್ರೆ ನಮ್ಗೆ ಜಾಗತಿಕ ಮಟ್ಟದಲ್ಲಿ ಏನು ನಮ್ಗೆ ಬೆಂಬಲ ಸಿಗುತ್ತೆ, ಆ ನಮ್ಮಲ್ಲಿ ಏನಾದ್ರು ಸ್ಯಾಂಕ್ಷನ್ ಹೇಳ್ತಾರ ಅನ್ನೋ ಇವೆಲ್ಲ ವಿಚಾರಗಳು ಸಹ ಒಂದು ಇಂದಿನ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಸೊ ಹಾಗಾಗಿ ಈ ಸಭೆ ನಂತರ ಈಗಾಗಲೇ ಒಂದು ಆರ್ಥಿಕ ಮತ್ತು ರಾಜಕೀಯ ಸಂಪುಟ ಸಭೆ ನಡೆಯುತ್ತೆ, ಅಲ್ಲಿ ಇನ್ನೂ ಹಲವಾರು ವಿಚಾರಗಳು ಪ್ರಸ್ತಾಪ ಆಗುವ ಸಾಧ್ಯತೆಗಳಿದೆ ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಿನ್ನೆ ಒಂದೂವರೆ ಗಂಟೆ ಮಹತ್ವದ ಸಭೆಯಾಗಿದೆ. ಆ ಸಭೆಯಲ್ಲಿ ಮೋದಿ ಸೇರಿದಂತೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಏನೋ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval, C D S Anil Chauhan ಕೂಡ ಸೇರಿದ್ರು. ಇವತ್ತಿನ ಸಭೆಯು ಕೂಡ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿತ್ತು. ಮಹತ್ವದ ಎರಡು ಸಭೆಯನ್ನ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸಿದ್ದಾರೆ. ಸಿ ಸಿ ಎಸ್ ಹಾಗೂ ಸಿ ಸಿ ಪಿ ಎ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸಿದ್ದಾರೆ. ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಜೊತೆಗೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಪ್ರಧಾನಿ ಮೋದಿ ನಿವಾಸದಲ್ಲಿ ಮಹತ್ವದ ಸಭೆಗಳು ನಡೀತಾ ಇದೆ. ಯುದ್ಧ ಮಾಡಬೇಕಾ ಬೇಡವಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಜೆ ಪಿ ನಡ್ಡಾ, ಸಚಿವೆ ನಿರ್ಮಲಾ ಸೀತಾರಾಮನ್, ಜೈಶಂಕರ್ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಮಹತ್ವದ ತೀರ್ಮಾನ ಕೂಡ ಈಗ ತೆಗೆದುಕೊಂಡಿದ್ದಾರೆ. ಮಹತ್ವದ ಎರಡು ಸಭೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮಹತ್ವದ ಎರಡು ಸಭೆ, ಅದು ಒಂದು ಸಿ ಸಿ ಎಸ್ ಮತ್ತು ಸಿ ಸಿ ಪಿ ಎಸ್ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸಿದ್ದಾರೆ. ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಜೊತೆಗೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಸಭೆಯನ್ನ ನಡೆಸಿ ಮಹತ್ವದ ನಿರ್ಧಾರಕ್ಕೀಗ ಬಂದಿದ್ದಾರೆ. ಒಂದು ಕಡೆ ಪಾಕಿಸ್ತಾನದ ಸೇನೆ ಪತ್ರಗುಟ್ಟಿ ಹೋಗಿದೆ, ಇನ್ನೊಂದು ಕಡೆ ಸೈನಿಕರಿಗೆ ಪರಮಾಧಿಕಾರವನ್ನು ಕೊಟ್ಟಿರೋದ್ರಿಂದ ನೀವೇನೇ ತೀರ್ಮಾನ ತೆಗೆದುಕೊಂಡ್ರೂ ಕೂಡ ಸರ್ಕಾರ ಅದಕ್ಕೆ ಬದ್ಧವಾಗಿದೆ ಅನ್ನುವಂತಹ ಮಾಹಿತಿಯನ್ನು ಸೇನಾ ಮುಖ್ಯಸ್ಥರಿಗೆ ಮೋದಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸರಣಿ ಸಭೆಗಳ ಒಂದು ಉದ್ದೇಶವೇ ಪಹಲ್ಗಾಮ್ ದಾಳಿಗೆ ನಾವು ಪ್ರತಿಕಾರವನ್ನು ತೀರಿಸಿಕೊಳ್ಳಬೇಕು ಅಂತ ಭಾರತ ಈಗ ಒಂದು ಕಡೆ ಶಪಥ ಮಾಡಿದೆ. ಪಹಲ್ಗಾಮ್ ಭಯೋತ್ಪಾದನಾ ದಾಳಿ ಸಂತ್ರಸ್ತರ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡ್ಲೇಬೇಕು ಅಂತ ಈಗ ಆ ಕುಟುಂಬಕ್ಕೆ ಈಗ ಮಾತು ಕೊಟ್ಟಿದ್ದಾರೆ, ವಾಗ್ದಾನ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಹಾಗಾಗಿ ಆ ವಾಗ್ದಾನವನ್ನು ಉಳಿಸ್ಕೊಳ್ಳೇಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ಉರಿ ದಾಳಿ ಆಗುತ್ತೆ, ಆಗ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿ ನಾವು ಪಾಕಿಸ್ತಾನಕ್ಕೆ ಭಾರತ ಯಾವ ಒಂದು ಬಲಿಷ್ಠ ರಾಷ್ಟ್ರ ಅನ್ನೋದು ಈಗ ಆಗಲೇ ತೋರ್ಪಡಿಕೆ ಆಗಿದೆ. ಅದ್ರ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ಆಯಿತು. ಪುಲ್ವಾಮಾ ದಾಳಿಯಲ್ಲಿ ಭಾರತೀಯ ನಲವತ್ತು ಸೈನಿಕರು ಜೀವ ಬಿಟ್ಟರು. ಅದಕ್ಕೂ ಕೂಡ ನಾವು ಪ್ರತಿಕಾರವನ್ನು ತೀರಿಸ್ಕೊಂಡಿದ್ವಿ ಏರ್ ಸ್ಟ್ರೈಕ್ ಮುಖೇನವಾಗಿ. ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ಹೋದಂತಹ ಅಮಾಯಕರ ಜೀವವನ್ನು ಇವಾಗ ಬಲಿ ತೆಗೆದುಕೊಂಡಿದ್ದಾರೆ ಉಗ್ರರು. ಲಷ್ಕರ್ ಎ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಟಿ ಆರ್ ಎಫ್ ಮುಖಂಡರು. ಇನ್ನು ಭಾರತದ ಪ್ರತಿಕಾರದ ನಡೆಗೆ ಆತಂಕಗೊಂಡಿದೆ ಪಾಕಿಸ್ತಾನ. ಮಧ್ಯಪ್ರವೇಶಿಸುವಂತೆ ವಿಶ್ವಸಂಸ್ಥೆ ಮೊರೆ ಹೋಗಿದೆ ಪಾಕ್. ಈಗ ಮಧ್ಯಪ್ರವೇಶ ಮಾಡಿ ವಿಶ್ವಸಂಸ್ಥೆ ಮೊರೆ ಹೋಗಿದೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್. ಒಂದು ಕಡೆ ಅವರಿಗೀಗ ಅನಾರೋಗ್ಯ, ಆಸ್ಪತ್ರೆಗೂ ಕೂಡ ಸೇರ್ಕೊಂಡಿದ್ದಾರೆ. ಉಗ್ರರ ಗುಂಡಿನ ದಾಳಿ ಹಿಂದೆ ನಮ್ಮ ಯಾವುದೇ ಕೈವಾಡ ಇಲ್ಲ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಪ್ರಧಾನ ಕಾರ್ಯದರ್ಶಿಗೆ ಈಗ ಕರೆ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕರೆ ಮಾಡಿ ಮಾಹಿತಿಯನ್ನ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಈಗ ವಿಶ್ವಸಂಸ್ಥೆಗೆ ನೀಡಿದ್ದಾರೆ. ಭಾರತದ ಪ್ರತಿಕಾರದ ನಡೆಗೆ ಈಗ ಪಾಕಿಸ್ತಾನ ಅಕ್ಷರಶಃ ನಲುಗಿ ಹೋಗಿದೆ. ಮತ್ತೊಂದು ಕಡೆ ಸಾಮೂಹಿಕ ಪಾಕಿಸ್ತಾನದಲ್ಲಿ ಸೈನಿಕರು ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಎಲ್ಲಿದ್ದಾರೋ ಗೊತ್ತಿಲ್ಲ, ಸೇನಾ ಮುಖ್ಯಸ್ಥನೇ ಕಾಣಿಸ್ತಾ ಇಲ್ಲ, ಸೇನಾ ಮುಖ್ಯಸ್ಥ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಇನ್ನು ಆ ಮುಖ್ಯಸ್ಥನ ಅಂಡರಲ್ಲಿ ಬರುವಂತಹ ಸೈನ್ಯಾಧಿಕಾರಿಗಳು ಏನು ಮಾಡಬೇಕು? ಹತಾಶರಾಗಿದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ, ನಮ್ಮ ಕೈಲಿ ಆಗಲ್ಲ ಅಂತ ಗೊಳೋ ಅಂತ ಅಳ್ತಾ ಇದ್ದಾರೆ. ಇನ್ನೊಂದು ಕಡೆ ಪಾಕಿಸ್ತಾನದ ಸೇನಾ ಮಾಜಿ ಕಮಾಂಡರ್ ಹಾಶಿಮ್ ಮೂಸಾ ಕೈವಾಡ ಇದೆ ಅನ್ನೋದು ಇಲ್ಲಿ ಬಟಾಬಯಲಾಗಿದೆ ಎನ್ ಐ ಎ ತನಿಖೆಯಿಂದ. ಈ ಹಾಶಿಮ್ ಮೂಸಾ ಅವನು ಸೇನೆಗೆ ಕೊಡ್ತಾ ಇದ್ದಂಥ ಟ್ರೈನಿಂಗ್ ಅನ್ನ ಈ ಉಗ್ರರಿಗೂ ಕೂಡ ಕೊಟ್ಟಿದ್ದಾನೆ. ಹಾಗಾಗಿ ಇದು ಪ್ರತಿಕಾರದ ಶಪಥ ಭಾರತ ಮಾಡಿದೆ. ಖಂಡಿತವಾಗ್ಲೂ ಕೂಡ ನೀವು ಎಲ್ಲೇ ಅಡಗಿದ್ರು ನಾವು ಬಿಡಲ್ಲ ಅಂತ ಈಗ ಮಾತು ಕೊಟ್ಟಿದೆ. ಅದನ್ನ ತೀರ್ಸ್ಕೊಂಡೇ ತೀರ್ಸ್ಕೊಳ್ಳುತ್ತೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.